ಸೂರ್ಯ
ಡ್ಯಾಡಿ, ಮೊನ್ನೆ ಎಕ್ಸಾಮ್ ಬರ್ದಿದ್ನಲ್ಲ,
ನಾನು ಸಾಯೋದ್ರೊಳಗಡೆ ನಂದೊಂದು ಕಡೆ ಆಸೆ ಈಡೇರಿಸ್ಬಿಡಪ್ಪ.
ನಿಮ್ಮ ಆಸೆ ಅಂತ ನನ್ನ I A S ಆಗೇ ಆಯ್ತು.
ರಾಮಪ್ಪ ರಾಮಪ್ಪ ಎಲ್ಲಿದೆ?
ಏನು ಮಾಡ್ಬೇಡ.
ನೀವು ಅಪ್ಪನೇ ಬರೋ, ನೀನ್ ಕೊಡ್ತೇನೆ. ಬಿಡಲ್ಲ ರೇ, ಹೋಗಪ್ಪ. ಮೂರ್ ದಿನದಾಗ ಏನಾದ್ರೂ ಮಾಡಿ ನೀನ್ ಕೊಡ್ಬೇಕು.
ತುಂಬಾ ಜಾಸ್ತಿ ಇದೆ, ಬಿ ಪಿ ಹೈ ಇದೆ ತುಂಬಾ ಅಂದ್ರೆ ತುಂಬಾ. ಇದೇ ತರ ಇದ್ರೆ ಸ್ಟ್ರೋಕ್ ತರ ಆ ತರ ಏನಾದ್ರು ಪ್ರಾಬ್ಲಮ್ ಆಗ್ಬೋದು.
ಸತ್ತೋಗ್ತೀನಿ ನಾನು.
ಆ ಥರ ಏನು ಇದಾಗಲ್ಲ, ಆ ಥರ ಎಲ್ಲ ಇದು ಮಾಡ್ಕೋಬೇಡಿ.
ಯಾರೋ ಸತ್ತದ ಬಿಡು, ನೀನಲ್ಲಪ್ಪ ಬಾರೋ. ಇಲ್ಲಪ್ಪ, ನಿನ್ ಬಿ ಪಿ ಇದ್ರೆ ಏನಾಗಲ್ಲಪ್ಪ ಬಾರೋ.
ಅದಕ್ಕೆ ಯಾಕೆ ಬೇಕೇ ಬೇಕಾ ನೀನು ಏನ ಮಾಡೋದು?
ಬಿ ಪಿ ಅಂತ ಹೆಸರು ಕೇಳ್ತಿದಂಗೆ ಟೆನ್ಷನ್ ಆಗ್ಬಿಡುತ್ತೆ.
ಮನುಷ್ಯನಿಗೆ ಬಿ ಪಿನೂ ಬರುತ್ತೆ, ಶುಗರು ಬರುತ್ತೆ, ಕಾಯಿಲೆನೂ ಬರುತ್ತೆ. ಭಯ, ಆತಂಕ, ಖಿನ್ನತೆ ಒಳಗಾಗಿದ್ದೀಯ. ಹೇಳದಂಗೆಲ್ಲ ಭಯ ಪಟ್ಕೊಂಡು ಭಯ ಪಟ್ಕೊಂಡು ಭಯ ಪಟ್ಕೊಂಡು ಹೋಗ್ಬಿಟ್ರೆ, ಮೊನ್ನೆ ಕೋವಿಡ್ ಬಂತಪ್ಪ, ಎಲ್ಲರೂ ಸತ್ತೋಗ್ಬಿಟ್ರ? ದಾರಿಲಿ ಹೋಗೋರೆಲ್ಲ ಹೇಳ್ತಾರಪ್ಪ, ನನಗೂ ಹೇಳ್ತಾರೆ, ನೀನ್ ಸೋ ಅಂತನ ಮಗ ಇಂತನ ಮಗ ಏನೇನು ಬೈತಾರಪ್ಪ. ಅವ್ರ ಅಂದಿದ್ಕೆಲ್ಲ ನಾನು ತಲೆ ಕಟ್ಕೊಂಡ್ರೆ, ನಾನು ನಿನ್ನಿಂದ ಭಯಪಟ್ರೆ ಯಾವಾಗ್ಲೂ ಸತ್ತೋಗ್ಬಿಡ್ಬೇಕಾಗಿತ್ತು. ದಾರಿನಲ್ಲಿ ಆನೆ ಹೋಗ್ತಾ ಇರುತ್ತೆ, ನಾಯಿ ಬೊಗಳ್ತಾ ಇರುತ್ತೆ. ಒಂದು ನಾಯಿಗೆ ನಾನೇ ಹಿಂಗ್ ಅನ್ಬೋದು, ನೂರಾರು ನಾಯಿಗಳು ಬರ್ತವೆ, ಬೊಗಳತಕ್ಕ ಬೊಗಳಕತ್ತವೆ, ಆನೆ ಏನಾಗುತ್ತೆ, ರಾಜನ ತರ ಹೋಗುತ್ತೆ. ಮನುಷ್ಯನಿಗೆ ಯಾವ್ಯಾವ ರೀತಿಯಲ್ಲಿ ಏನೇನ್ ಕಾಯಿಲೆ ಯಾವಾಗ ಯಾವಾಗ ಬರುತ್ತೆ ಅಂತ ಹೇಳಕ್ಕೆ ಆಗಲ್ಲ ರೀ. ಒಂದ್ಸರಿ ಪ್ರಕೃತಿದತ್ತವಾಗಿ ಕಾಯಿಲೆ ಬರುತ್ತೆ, ಸ್ವಯಂಕೃತವಾಗಿ ಕೂಡ ಕಾಯಿಲೆ ಬರುತ್ತೆ. ಯಾಕೆಂದ್ರೆ ವಿವೇಚನೆ ಕಳ್ಕೊಂಡಾಗ. ಅದಕ್ಕೆ ನಿಮ್ಮ ಮುಂದೆ ಒಂದು ಸತ್ಯ ಘಟನೆ ನಿಮ್ಮ ಮುಂದೆ ಹೇಳ್ತೇನೆ.
ಸೂರ್ಯ, ಏನ್ ಮಾಡ್ತಾ ಇದ್ದೀಪ್ಪ ಮಗನೇ?
ಏನಿಲ್ಲ ಡ್ಯಾಡಿ, ಮೊನ್ನೆ ಎಕ್ಸಾಮ್ ಬರ್ದಿದ್ನಲ್ಲ, ಅದು ರಿಸಲ್ಟ್ ಬರ್ತಿತ್ತು, ವೆಯ್ಟ್ ಮಾಡ್ತಾ ಇದ್ದೆ ನೋಡ್ತಾ.
ಹ್ಮ್ ಮಾಡಪ್ಪ ಮಾಡು, ಚೆನ್ನಾಗಿ ಓದಿ. ನಾನು ಸಾಯೋದ್ರೊಳಗಡೆ ನಂದೊಂದು ಕಡೆ ಆಸೆ ಈಡೇರಿಸ್ಬಿಡಪ್ಪ.
ಏನಿಲ್ಲ ಡ್ಯಾಡಿ, ನಿಮ್ಮ ಆಸೆ ಅಂತ ನನ್ನ I A S ಆಗೇ ಆಯ್ತು.
ಆಗಪ್ಪ, I A S ಮಾಡಿ ನಾನು ಸಾಯೋದ್ರೊಳಗಡೆ ಅದೊಂದು ಈಡೇರಿಸ್ಬಿಡಪ್ಪ ಸಾಕು.
ಹಾಂ ಓಕೆ.
ಯಾಕೋ ಸ್ವಲ್ಪ ದಾವರ ಆಗ್ತಿದೆ, ಸ್ವಲ್ಪ ನೀರು ಕೊಡಪ್ಪ ಸೂರ್ಯ.
ಹಾಂ ಹಾಂ ಡ್ಯಾಡಿ, ತಂದು ಕೊಡು.
ಹ್ಮ್
ಡ್ಯಾಡಿ
ಕೊಡಪ್ಪ. ಹ್ಮ್ ತಗೊಳಪ್ಪ, ಆ ಕಡೆ ಇಡು. ಅರೆ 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 ಸೂರ್ಯ, ಮರ್ತೇ ಬಿಟ್ಟೆ ಕಣಯ್ಯ.
ಹಾಂ ಡ್ಯಾಡಿ.
ಹೊಲ್ದ ಕಡೆ ಹೋಗಿ ಸ್ವಲ್ಪ ನೋಡಪ್ಪ, ಮಳೆ ಬರಂಗದೆ.
ಹಾಂ, ನಾನು ಇದೀನಲ್ಲ, ನೋಡ್ಕೊಂತೀನಿ ಬಿಡಿ.
ಹ್ಮ್ ಅಲ್ಲಲ್ಲ, ಅಲ್ಲಿ ಮೆಣಸಿನ ಗಿಡ ಸ್ವಲ್ಪ ತೊಗರಿ ಗಿಡ ಎಲ್ಲ ಸ್ವಲ್ಪ ನೋಡಿ ಯಾವ್ಯಾವ ಅಕ್ಲ ಆಗ್ಯಾವ ಸ್ವಲ್ಪ ಹೇಳ್ಕೊಂಬಂದ್ಬಿಡಪ್ಪ ಹೋಗಪ್ಪ. ಹಾ ಸರಿ ಸರಿ.
ಓಕೆ ಡ್ಯಾಡಿ, ಆಯ್ತು, ನೋಡ್ಕೊಂಬನ್ನಿ.
ಹಿಂದೆ ಮಗ ತುಂಬಾ ಚೆನ್ನಾಗಿದ್ರು, ಒಳ್ಳೆ ಹುಡುಗ ಓದ್ತಾ ಇದ್ದಾನೆ.
ಏನೆಂದು ಹೆಸರಿಡಲಿ ಈ ಚಂದ ಅನುಭವಕ್ಕೆ.
ರಿಸಲ್ಟು ಏನಾಗುತ್ತೋ ಗೊತ್ತಿಲ್ಲ. ಹ್ಮ್. ಸಾಕು ಆಗ್ತವೆ. ಹ್ಮ್ ಆಯ್ತು.
ಅವ್ರ ತಂದೆ ಇದಕ್ಕಿದ್ದಂಗೆ ಸಾಲ ಮಾಡ್ಕೋತಾರೆ. ಒಳ್ಳೆಯವನೇ ತಂದೆ, ಆದರೆ ಗ್ರಹಚಾರ ಒಳ್ಳೇದಲ್ವಲ್ಲ, ಏನೋ ಆಗಿದೆ, ಸಾಲ ಕೊಡೋಕ್ಕಾಗ್ಲಿಲ್ಲ, ಜನ ಎಲ್ಲ ಬಂದು ಗಲಾಟೆ ಮಾಡ್ತಾರೆ. ಆ ಗಲಾಟೆ ಬಿಡಿಸೋಕೆ ಹೋಗುವಾಗ ಮಗ ಅಲ್ಲಿರ್ತಾನೆ. ಎಲ್ಲ ಗಲಾಟೆಗಳ ಮಧ್ಯೆ ಹುಡುಗನಿಗೆ ಏನಾಗ್ಬಿಡುತ್ತೋ ನಮ್ಮಪ್ಪಂಗೆ, ಏನಾಗ್ಬಿಡುತ್ತೋ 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 ಅಂತ ಆ ಹುಡುಗನೇ ಅನ್ಕಾನ್ಸಿಯಸ್ ಬಿದ್ದೋಗ್ತಾನೆ.
ಮನೆಗಿರ್ತಾನೆ ನಡಿಯ, ಕೇಳ ನಡಿಯ.
ಸೋಮಣ್ಣ ಎಲ್ಲ
ಬಾರ ಎಲ್ಲ ರಾಮಪ್ಪ,
ರಾಮಪ್ಪ ಫೋನ್ ಮಾಡ್ರು, ಫೋನ್ ಎತ್ತಲ್ಲ.
ಬಾರ ಬಾರ ಬಾರ. ಬೇರೆ ಕಷ್ಟ ಅಂತ ಇಸ್ಕೊಂಡವನಲ್ಲ, ಬರೇ ತೋರ್ಸ್ ಬರೇ ಒಳಗವನೇನೆ. ರಾಮಪ್ಪ ರಾಮಪ್ಪ ಎಲ್ಲಿದೆ ಎಲ್ಲಿದೆ? ಎಷ್ಟು ದಿನ ಆಯ್ತು ಕಾಸು ಕೊಟ್ಟು ನೀನು? ಆ ಕಾಸು ಇಸ್ಕೊಂಬಂದ್ ಕಾಸೇ ಕೊಟ್ಟಿಲ್ವಲ್ಲ ನೀನು?
ನಮ್ಮ ಅಪ್ಪನ ಸೌಂಡ್ ಇದ್ದಂಗೆ ಐತಲ್ಲ, ಯಾರು ಖರ್ಚಾಗ್ತವ್ರೆ? ಪಾ
ನಮ್ ಕಷ್ಟನ ಅರ್ಥ ಮಾಡ್ಕೊಂಬಿಟ್ಟು ನಾವು ಕಂಡರ್ಥ ಇಸ್ಕೊಂಬಂದ್ ಕೊಟ್ಟಿರ್ತೇವೆ.
ಪಾ ಪಾ
ಕಾಸು ಕೊಡು ನೀನು. ಏನಪ್ಪ ನೀನ್ ಯಾರು?
ವರ್ಷ ಆಗಾಯ್ತ ಕಾಸು ಇಸ್ಕೊಂಡು ಕೊಟ್ಟಿಲ್ಲ.
ಮಗನ
ಆಗ ನಿಮ್ಮ ಅಪ್ಪ ಕಾಸು ಇಸ್ಕೊಂಬಂದ್ ಕಾಸು ಕೊಟ್ಟಿಲ್ವಲ್ಲ?
ಅಣ್ಣ ನಾನು ಕೊಡ್ತೇನೆ ಅಣ್ಣ, ಏನು ಮಾಡ್ಬೇಡಿ ಅಣ್ಣ.
ನಿಮ್ಮ ಅಪ್ಪನೇ ಕೊಡಕ್ಕಾಗಿಲ್ಲ, ನೀನ್ ಕೊಡ್ತೇನೆ.
ನಾನು ಕೊಡ್ತೀನಿ ಅಣ್ಣ, ನಾನು ಕೊಡ್ತೇನೆ ಅಣ್ಣ,
ನಿಮ್ಮ ಅಪ್ಪನೇ ಕೊಡಕ್ಕಾಗಿಲ್ಲ. ಬಿಡಲ್ಲ ರೇ, ಹೋಗಪ್ಪ ಹೋಗಪ್ಪ ಹೋಗಪ್ಪ.
ಮಗನೇ ಏನಾಯ್ತಪ್ಪ? ಏ ಅಪ್ಪ, ಏ ಮಗನೇ, ಅಪ್ಪ, ಅಯ್ಯೋ ಅಯ್ಯೋ ಮಗನೇ, ಅಯ್ಯಯ್ಯೋ ಎದ್ದೇಳ್ತಿಲ್ವಲ್ಲಪ್ಪ ಇವನು. ಏ ಕೊಡ್ತೀನಿ ಅಂತ ಹೇಳಿನಲ್ರಿ, ಕೊಡ್ಲಿತಿಲ್ವೇನ್ರಿ ಒಲಿ ನಾವು ರೀ, ಸಾಯಿಸ್ಬಿಟ್ರಲ್ರಿ ಅವನ್ನ.
ಏನೋ ಪ್ರಾಬ್ಲಮ್ ಹಂಗಂಗೋ, ಏನೋ ತಲೆ ಮೇಲೆ ಬಂದಂಗ ಆಗೋಯ್ತು.
ಎಚ್ಚರ ಆಗ್ತಿಲ್ವಲ್ಲಪ್ಪ ನನ್ ಮಗ, ತಂದ್ಬಿಟ್ರಲ್ಲಪ್ಪ ನನ್ಗೆ.
ಏನೋ ಮಾಡೋಣ ಬಾ ಬಾ.
ಅಯ್ಯೋ ಯೋ ಕೊಡ್ತೀನಿ ಹೋಗ್ರಯ್ಯ.
ಏ ಇನ್ ಮೂರ್ ಇನ್ ಮೂರ್ ದಿನದಾಗ ಏನಾದ್ರು ಮಾಡಿ ನೀನ್ ಕೊಡ್ಬೇಕು. ಈಗ ಬರೇ ತಳ್ಳಿದ್ದೇವೆ ಅಷ್ಟೇನೆ.
ಏ
ಇನ್ ಮೂರ್ ದಿನ ತುಳುಕ್ ಸಹಾಯ ಆಗ್ತೀವಿ ಕಾಸು ಕೊಡ್ದೇವ್ ಹೋದ್ರೆ. ಬಾ.
ಹೋಗ್ರಪ್ಪ ಹೋಗ್ರಪ್ಪ, ಕೊಡ್ತೀನಿ ಹೋಗ್ರಯ್ಯ. ದೇವ್ರೇ, ಅಯ್ಯೋ ಎದ್ದೇಳ್ತಿಲ್ವಲ್ಲಪ್ಪ ಇವನು, ಏನಪ್ಪ ಮಾಡ್ಲಿ ಶಿವನೇ.
ಬಿದ್ದಂಥ ಮಗನಿಗೆ ಭೀತಿ ಜಾಸ್ತಿಯಾಗಿ ತುಂಬ ಬ್ರೈನ್ ಫೀವರ್ ಆಗಿ ತಲೆನೋವು, ತಲೆ ಬಿಸಿ, ಜ್ವರ ಇವೆಲ್ಲ ಆಗ್ಬಿಟ್ಟಿರುತ್ತೆ. ಹಾಗೆ ಇಡೀ ದೇಹ ತಂದೆ ನೋಡ್ತಾನೆ, ಬಿಸಿ ಆಗ್ಬಿಟ್ಟಿದೆ ಬಿಸಿ ಆಗ್ಬಿಟ್ಟಿದೆ ಅಂತ ಯಾರನ್ನೋ ಕರ್ಕೊಂಡು ಸಹಾಯ ಮಾಡ್ಕೊಂಡು ಗಾಡೀಲಿ ಒಂದು ಆಸ್ಪತ್ರೆ ಕರ್ಕೊಂಡ್ಬರ್ತಾರೆ.
ಸೂರ್ಯ, ಏನಪ್ಪ, ಚಿಕ್ಕ ವಯಸ್ಸಿಂದ ನೀನು ಯಾವತ್ತೂ ಹುಷಾರಿಲ್ದಂಗೆ ಹಿಂಗಾಗಿರ್ಲಿಲ್ವಲ್ಲೋ, ಇಷ್ಟು ಹುಷಾರಿಲ್ದಂಗೆ ಆಗ್ಬಿಟ್ಟಲ್ಲಪ್ಪ ಈ ಹಾಳಾದ ಪಾಪ ನನ್ನ ಮಕ್ಕಳಿಂದ. ದೇವ್ರೆ ಇರ್ಲಿ, ಅವ್ರನ್ನೇನೋ ಒಂದು ಗತಿ ಕಾಣಿಸ್ತೀನಿ, ಬಿಡಲ್ಲ ನಾನು. ನೀನು ಮಾತ್ರ ಆದಷ್ಟು ಬೇಗ ಹುಷಾರಾಗ್ಬೇಕಪ್ಪ, ನಿನ್ನ ಪರಿಸ್ಥಿತಿ ನೋಡಕ್ಕಾತಿಲ್ವಲ್ಲೋ. ನಿನ್ ಬಿಟ್ರೆ ಯಾರಪ್ಪ ನನಗೆ ಸೂರ್ಯ? ನಿನ್ ಸರಿ ಮಾಡ್ಕೊಂಬೇಕಪ್ಪ, ನಿನ್ ಸರಿ ಮಾಡ್ಕೊಂಡ್ ತಿನ್ಕೊಳೋ ನಾನು. ಸೂರ್ಯ, ಹಾಸ್ಪಿಟ್ಲ್ಗೆ ಹೋಗೋಣ ಬಾರಪ್ಪ, ಯಾಮಾರ್ಬೇಡ ಕಣೋ. ನಡಿಯಪ್ಪ ಸೂರ್ಯ, ಹಾಸ್ಪಿಟ್ಲ್ಗೆ ಹೋಗೋಣ ನಡಿಯಪ್ಪ. ಬಾ, ಎದಳಪ್ಪ, ನಿಧಾನಕ್ಕೆ ಎದಳು, ಎದಳಪ್ಪ, ಬಾ ಬಾ, ನಾನಿದ್ದೀನಿ ಬಾ ಮಗನೇ, ನಾನು ತೋರಿಸ್ತೀನಿ ಬಾರಪ್ಪ, ಸರ್ ಮಾಡ್ತೀನಿ ಬಾರೋ ನಿನ್ನ, ಬಾ ನಿಧಾನಕ್ಕೆ ಎದಳಪ್ಪ.
ಅಷ್ಟೊತ್ತಿಗೆ ಒಂದಿಷ್ಟು ನಾರ್ಮಲ್ ಆಗಿರ್ತಾನ ಹುಡುಗ. ನಾರ್ಮಲ್ ಆಗಿದ್ದಾಗ ಈಗ ಮೊದಲು ನಾವು ಚೆಕ್ ಮಾಡ್ತಾರೆ, ಆಸ್ಪತ್ರೆ ಬಂದ ಮೊದಲು ಚೆಕ್ ಮಾಡೋದು ಬಿ ಪಿ. ಹಾಗೆ ಅಲ್ಲಿನ ಒಬ್ಬ ಸಿಸ್ಟರ್ ಬಿ ಪಿ ಚೆಕ್ ಮಾಡ್ತಾರೆ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ. ತಿರುಗಿಸಿ, ಬಿ ಪಿ ಚೆಕ್ ಮಾಡ್ತೀನಿ. ತುಂಬ ಚಳಿ ಆಗ್ತಿದೆಯಾ? ಇದು ತುಂಬ ಜಾಸ್ತಿ ಇದೆ, ಬಿ ಪಿ ಹೈ ಇದೆ ತುಂಬ ಅಂದರೆ ತುಂಬ. ಇದೇ ಥರ ಇದ್ದರೆ ಸ್ಟ್ರೋಕ್ ಥರ ಆ ಥರ ಏನಾದರೂ ಪ್ರಾಬ್ಲಮ್ ಆಗ್ಬೋದು.
ಸ್ಟ್ರೋಕಾ? ಪಾ, ಸತ್ತೋಗ್ತೀನಿ ನಾನು.
ಇರಪ್ಪ, ಆ ಥರದ್ದೇನಾಗಲ್ಲ ಸೂರ್ಯ.
ಆ ಥರ ಏನು ಇದಾಗಲ್ಲ,
ಸತ್ತೋಗ್ಬಿಡ್ತೀನಿ.
ಇಲ್ಲಪ್ಪ,
ಆ ಥರ ಎಲ್ಲ ಇದು ಮಾಡ್ಕೋಬೇಡಿ.
ಇಲ್ಲ, ನಮ್ಗೆ ಹೆಂಗೆ ನಮ್ಗೆ ಹೆಂಗೆ ಸರಿ ಮಾಡೋದು ಪರಿಹಾರ?
ಏನಿಲ್ಲ, ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಒಂದ್ಸಲ ಕನ್ಸಲ್ಟ್ ಮಾಡಿ. ಏನು ಪ್ರಾಬ್ಲಮ್ ಏನಾಗಲ್ಲ. ಅವ್ರ ಅವ್ರ ಹತ್ರ ಒಂದ್ಸಲ ವಿಸಿಟ್ ಮಾಡಿ.
ಸರಿ ಹೋಗುತ್ತೆ ಮೇಡಮ್ ಅವರೇ, ಸರಿ ಹೋಗುತ್ತೆ ಬೇಡಪ್ಪ ಸೂರ್ಯ, ಬಿಡ ಸುಮ್ಮನೆ, ಸರಿ ಹೋಗುತ್ತೆ ಸುಮ್ಮನೆ.
ಹಾಂ, ಸರಿ ಹೋಗುತ್ತೆ.
ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದಂಥ ಹುಡುಗನಿಗೆ ಅವರಪ್ಪನಿಗೆ ಅನಿರೀಕ್ಷಿತ ಮಗಂಗೆ ಏನಾಯ್ತು ಏನಾಯ್ತು ಅಂತ ಅಕ್ಕಪಕ್ಕದವ್ರು ಕೇಳ್ಬೇಕಲ್ಲ, ಹಂಗೆ ಕೇಳಕ್ಕೆ ಒಂದು ಫೋನ್ ಬಂದಿರುತ್ತೆ. ಫೋನ್ ಬಂದಾಗ ಅವ್ರೂರ್ ಕಡೆಯವ್ರದ್ದು ಯಾರ್ದೋ, ಲೋ ನಮ್ಮ ಊರಿನ ವ್ಯಕ್ತಿ ಅವನೇ, ಅದೇ ಶಿವಣ್ಣ ಇದ್ದಾನಲ್ಲಪ್ಪ, ಅವನ್ ಬಿ ಪಿಯಿಂದ ಸತ್ತೋಗ್ಬಿಟ್ಟ. ಹೌದಾ, ಬಿ ಪಿಯಿಂದ ಸತ್ತೋದ್ನ ಅಂತಿದ್ದಂಗೆ ಈ ಹುಡುಗ ಅದೇ ಪ್ರಜ್ಞೆಯಲ್ಲಿದ್ನಲ್ಲ, ಮತ್ತೆ ಕೇಳಿಸ್ಕೊತಾನೆ, ಮತ್ತೆ ರೈಸ್ ಆಗ್ಬಿಡ್ತಾನೆ.
ಇರಪ್ಪ ನಿಮಿಷ, ಇಲ್ಲೇ ನಿಂತ್ಕೊಂಡು ಫೋನ್ ಬರ್ತೀನಿ. ಹೇಳಪ್ಪ, ಇಲ್ಲಿ ಯಾವಾಗ ಕುಮಾರ ಭಟ್ಟೋದ್ನ? ಬಿ ಪಿ ಜಾಸ್ತಿ ಹೈ ಬಿ ಪಿ ಆಗಿ ಸ್ಟ್ರೋಕ್ ಆಗ್ಬಿಟ್ನಾ? ಅರೆ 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 ಅರೆ, ಹ್ಞೂ ಇರ್ಲಿ. ಯಾವಾಗಪ್ಪ ಮಣ್ಣು? ಆಯ್ತು ಆಯ್ತು ಆಯ್ತಿರಪ್ಪ, ನಾನು ಹುಡುಗನ್ ಕರ್ಕೊಂಡ್ ಬಂದಿದ್ದೀನಿ ಹಾಸ್ಪಿಟ್ಲಿಗೆ, ಮಾಡ್ತೀನಿ ಇರಪ್ಪ. ಏನಯ್ಯ ಇದು ಕತೆ? ಹಾ ಇರು ಇರು ಮಾಡ್ತೀನಿ ಇರು.
ಇರೋ.
ಇಲ್ಲಿ ನೋಡಿ, ಮನುಷ್ಯನಿಗೆ ಕಾಕತಾಳೀಯ ಅಂತ ಕರಿತೀವಿ. ಕಾಗೆ ಕೂತ್ಕೊಳ್ಳೋದಕ್ಕೂ ಕೊಂಬೆ ಮುರಿಯೋದಕ್ಕೂ ಒಂದೇ ಆಗ್ಬೇಕು. ಹಾಗೆ ಈ ಹುಡುಗನಿಗೆ ಬಿ ಪಿ ರೈಸ್ ಆಗಿರೋದಕ್ಕೂ ಆ ಹೆಂಗಸು ಸಿಸ್ಟರ್ ಬಿ ಪಿ ರೈಸ್ ಆಗ್ಬಿಟ್ಟಿದೆ ಅಂತ ಹೇಳಕ್ಕೂ ಅದೇ ಟೈಮ್ಗೆ ಅವ್ರ ಅಪ್ಪನಿಗೊಂದು ಫೋನ್ ಬರ್ಲಿಕ್ಕೂ ಹೇಗಿದೆ ನೋಡಿ ಸಾಮ್ಯತೆ ಇಲ್ಲೇ. ಆಗ ಆ ಹುಡುಗ ಮತ್ತಷ್ಟು ಗಾಬರಿ ಆಗ್ತಾನೆ. ಬಿ ಪಿ ರೈಸ್ ಆಗಿ ಇನ್ನೂರ ನಲವತ್ತು ಹಿಂಗೆ ಹೋಗ್ತಲೇ ಇರುತ್ತೆ. ಭಯಕ್ಕೊಳಗಾಗ್ತಾನೆ, ಕಿರ್ಚಾಡ್ತಾನೆ, ಕೂಗಾಡ್ತಾನೆ.
ಸತ್ತೋದೆ, ಸತ್ತೋದ.
ಯಪ್ಪ ಲೇ, ಯಾರೋ ಸತ್ತದ ಬಿಡು, ನೀನಲ್ಲಪ್ಪ ಬಾರೋ.
ನಂದು ಬಿ ಪಿ, ನಂದು ಬಿ ಪಿ ಐತೆ.
ಇಲ್ಲಪ್ಪ, ನಿನ್ ಬಿ ಪಿ ಇದ್ರೆ ಏನಾಗಲ್ಲಪ್ಪ, ಬಾರೋ.
ನಾನು ಅಪ್ಪ ಸತ್ತೋಗ್ತೀನಿ,
ಅಯ್ಯೋ ನೀನ್ ಏ ಓ ಯಾರೋ ಹೋದ್ರು ಬಾರಪ್ಪ, ನೀನಲ್ಲ ಕಣೆ, ಎದ್ದಳು ಎದ್ದಳಪ್ಪ.
ಸತ್ತೋಗ್ತೀನಿ,
ಏ ಹಾಸ್ಪಿಟ್ಲ್ ಬಂದಿದ್ದೀವಿ ಬಾರೋ.
ಸತ್ತೋಗ್ತೀನಿ, ಸತ್ತೋಗ್ತೀನಿ ಅಪ್ಪ, ಅಪ್ಪ ಸತ್ತೋಗ್ತೀನಿ.
ಯಾಕೋ ಹಿಂಗ ಗಾಬರಿ ಬೀಳ್ತೀಯ? ಎದ್ದಳು ಎದ್ದಳು ಸೂರ್ಯ, ಯಾಕೋ ಯಾಕೋ ಹಿಂಗ್ ಹೊಟ್ಟೆ ಹೋಗಿಸ್ತೀಯಾ? ಏನು ಮಗ ನೀನ್ ಸುಮ್ಕಿರು, ನೀನ್ ಎದ್ದಳು ಯಾಕೆ ನೀನೆಲ್ಲ ಕಣ್ಣು. ಯಪ್ಪ ಶಿವನೇ, ಏನು ಹಿಂಗಾಗಿ ಹೊಂಟ್ರಮ್ಮಪ್ಪ ಜೀವನ. ಸುಮ್ಕಿರೋ ಸೂರ್ಯ.
ನೋಡಿ, ಒಂದು ಸಣ್ಣ ಕಾಯಿಲೆ ಆಗಿದ್ರು ದೊಡ್ಡದು ಮಾಡ್ಕೊಂಡ್ರೆ ಅದು ದೊಡ್ಡದಾಗತ್ತೆ. ಎಂಥದೇ ದೊಡ್ಡ ಕಾಯಿಲೆ ಆಗಿದ್ರು ಸಮಸ್ಯೆಗಳಾಗಿದ್ರು ಸಮಾಧಾನ ತಗೊಂಡ್ರೆ ಹೂವಿನಂತೆ ಮಂಜಿನಂತೆ ಕರಗೋಗ್ಬಿಡುತ್ತೆ. ಇಲ್ಲಿ ಮಂಜಿನಂತೆ ಕರಗುವಂಥ ಈ ಸಮಸ್ಯೆಯನ್ನ ಬಂಡೆಯಂತೆ ಮಾಡಿಕೊಂಡು ಆಗ ಹುಡುಗನವರಪ್ಪ ಕರ್ಕೊಂಡು ಬರ್ತಾರೆ. ನಾನು ಮುಕ್ತವಾಗಿ ಒಂದೆರಡು ಗಂಟೆ ಅವನ ಜೊತೆ ಮಾತನಾಡ್ತೀನಿ. ಆಮೇಲೆ ಅವನು ಬಿ ಪಿ ಅದು ಇದು ಅಂತ ಹೇಳ್ತಾ ಇರ್ತಾನೆ. ನಗ್ತಾ ಮಾತಾಡ್ತಾ ನಗ್ತಾ ಮಾತಾಡ್ತಾ ಬಿ ಪಿ ಅನ್ನೋದು ಒಂದು ನಿರ್ಜೀವ ವಸ್ತು. ನಾವು ಕಾಶನ್ ಕೊಟ್ರೆ ಅದು ಹೇಳುತ್ತೆ, ಕಾಶನ್ ಕೊಡ್ಲಿಲ್ಲ ಅಂದ್ರೆ ಬಿದ್ದಿರುತ್ತೆ ಅಷ್ಟೇ. ನಮಸ್ತೆ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ರಾಮಪ್ಪ ಸರ್.
ನಮಸ್ತೆ. ನಿಮ್ಮ ಹೆಸರೇನಪ್ಪ?
ಹ್ಞೂ ಸರ್, ಸರ್ ಸೂರ್ಯ.
ಏನ್ ರಾಮಪ್ಪ ಬಂದಿದ್ದು?
ಸರ್, ಅದೇ ಸ್ವಲ್ಪ ಹುಷಾರಿಲ್ಲ ಹುಡುಗನಿಗೆ, ಈ ಬಿ ಪಿ ಅಂತ ಹೇಳಿ ಗಾಬರಿ ಬೀಳ್ತಾನೆ, ತುಂಬಾ ಭಯ ಬೀಳ್ತಾನೆ, ಬಿ ಪಿ ರೈಸ್ ಆಗ್ಬಿಡುತ್ತೆ ಅಂತ ಹೇಳಿ.
ಹ್ಮ್
ಸೊ ಅದೊಂದು ಸ್ವಲ್ಪ ಸಮಸ್ಯೆ ಸರ್.
ಬಿ ಪಿ ಮನುಷ್ಯನ ದೇಹದಲ್ಲಿ ಇದ್ದೇ ಇದೆ. ಬಿ ಪಿ ಇದ್ದಿದ್ರೆ ಮನುಷ್ಯ ಬದುಕೋಕ್ಕೂ ಆಗಲ್ಲ. ಬಿ ಪಿ ಜಾಸ್ತಿ ಆದ್ರೂ ಕಷ್ಟ, ಬಿ ಪಿ ಕಡಿಮೆ ಆದ್ರೂ ಸ ಕಷ್ಟ. ನಾರ್ಮಲ್ ಆಗಿ ಇರ್ಬೇಕು.
ಹೌದು ಸರ್,
ಎಕ್ಸಾಂಪಲ್, ಒಂದು ಅಕ್ಕಿ ಅನ್ನ ಮಾಡ್ತೀವಿ, ಪಾತ್ರೆಗೆ ಹಾಕ್ತಿವಿ. ನಾರ್ಮಲ್ ಬೆಂಕಿ ಉರಿದ್ರೆ ಅದು ಅನ್ನ ಆಗತ್ತೆ. ಜಾಸ್ತಿ ಉರಿದ್ರೆ ಉಕ್ಕೋಗ್ಬಿಡುತ್ತೆ, ಕಡಿಮೆ ಉರಿದ್ರೆ ಕಡ್ಡಿ ಅನ್ನ ಇದಾಗ್ಬಿಡುತ್ತೆ, ಬೇರೆ ಬೇರೆ ತರ ಸರಿಯಾಗಿ ಬೇಯಲ್ಲ ಅಷ್ಟೇ.
ಹೌದು ಸರ್, ಹೌದು ಸರ್.
ಅದಕ್ಕೆ ಯಾಕೆ ಬೇಕಾ ಬೇಕಾ ನೀನು ಏನ ಮಾಡೋದು?
ಬಿ ಪಿ ಅಂತ ಹೆಸರು ಕೇಳ್ತಿದ್ದಂಗೆ ಟೆನ್ಷನ್ ಆಗ್ಬಿಡುತ್ತೆ ಸರ್.
ಯಾಕೆ ಟೆನ್ಷನ್ ತಗೋಬೇಕು?
ಹೆಸರು ಕೇಳ್ತಿದ್ದಂಗೆ ಉಸಿರು ಎಳ್ಕೊಂಡ್ಬಿಡುತ್ತೆ ಸರ್.
ಹೌದಪ್ಪ, ಹ್ಮ್ ಉಸಿರು ಎಳ್ಕೊಂಡ್ಬಿಡತ್ತೆ ಅಂದ್ರೆ ಉಸಿರು ಎಳ್ಕೊತಾ ಇರೋದು ಯಾವ್ದಿಲ್ಲ, ನೀನು ಅಲ್ವೇನೆಯ? ಏನ್ ಘಟನೆ ನಡೆದಿತ್ತು ನಿನ್ನ ಹತ್ರ?
ಇಲ್ಲ ಸರ್, ಅಪ್ಪಂಗೆ ಮನೇಲಿ ಯಾರೋ ಬಂದಿದ್ರು, ಹಿಂಸೆ ಕೊಡ್ತಿದ್ರು, ದುಡ್ಡು ಕೊಡು ದುಡ್ಡು ಕೊಡು ಅಂತ. ನಾನು ಬಿಡ್ಸೋಕೆ ಹೋದೆ ಸರ್, ಜೋರಾಗಿ ತಳ್ಳಿದ್ರು. ಆ ಇದಕ್ಕೆ ನಾನು ಗಾಬರಿ ಆಗಿ ಬಿದ್ದೋಗ್ಬಿಟ್ಟೆ.
ಓಹೋ, ನಿನ್ ಮನೇಲಿ ಗಲಾಟೆ ಆಗಿತ್ತು.
ಹೌದು ಸರ್, ಯಾವುದೋ ಸಾಲ ಮಾಡ್ಬಿಟ್ಟಿದ್ದೆ ಮನೆ.
ನಿಮ್ಗೆ ಏನೋ ಸಾಲ ಬಿದ್ದಕ್ಕೆ ಗಲಾಟೆ ಆಗಿತ್ತು, ಸರಿ ಗಲಾಟೆ ಆಗಿತ್ತು.
ಹೌದು
ನಿಮ್ಮಪ್ಪ ಸಾಲ ಮಾಡ್ಕೊಂಡವ್ರೆ, ಸಾಲ ತೀರಿಸ್ತಾರೆ, ಅವ್ರ ಗಲಾಟೆ. ನೀನ್ ಯಾಕೆ ಗಾಬರಿ ಆದೆ?
ಏನಾದ್ರು ಮಾಡಿ.
ಅಪ್ಪನಿಗೆ ಏನಾದ್ರು ಆಗುತ್ತೆ ಆಗತ್ತೆ ಆಗತ್ತೆ ಅಂತ ಸರಿ. ಈಗ ಅಪ್ಪ ಚೆನ್ನಾಗೇ ಅವರಲ್ಲ,
ಬಿ ಪಿಯಿಂದ ಸತ್ತೋಗಿದ್ದಾರೆ.
ಹಂಗ ಅನಿಸ್ತಾ ಇತ್ತ ನಿನ್ಗೆ? ಆವಾಗ ನಡೀತಪ್ಪ ಘಟನೆ, ಬಿಟ್ಬಿಡು. ಈಗ ನಿನ್ ಮುಂದೆ ಚೆನ್ನಾಗವ್ರಲ್ಲ, ಖುಷಿಯಾಗವ್ರಲ್ಲ, ಅವ್ರು ಹೊರಗಡೆಗೆ ಬಂದ್ ಆಗೋಯ್ತಲ್ಲ. ಸಾಲ ಕೊಟ್ಟವ್ರೆ ಸಾಲ ಈಸ್ಕೊತಾರ ನಿಧಾನಕ್ಕೆ.
ಬಿ ಪಿ ಬಂದು ಸತ್ತೋಗ್ತಾರೆ.
ಯಾವನೇ ಹೇಳಿದ್ ನಿನ್ಗೆ? ಬಿ ಪಿ ಬೇಕೇ ಬೇಕೇ ಮನುಷ್ಯನ್ಗೆ. ಈಗ ಅನ್ನ ಮಾಡಕ್ಕೆ ಶಾಖ ಹೇಗ್ ಬೇಕು, ನಮ್ಮ ದೇಹದಲ್ಲಿರೋ ಆಹಾರ ಕರಗ್ಲಿಕ್ಕೆ, ನಾವು ತಿರುಗಾಡಕ್ಕೆ ಶಕ್ತಿ ಬೇಕೇ ಬೇಕು, ಶಾಖ ಬೇಕು. ಆಮೇಲೆ ಏನಾಯ್ತು? ಅವತ್ತು ಬಿದ್ದು ಹೋದೆ ನೀನು, ಆಮೇಲೆ ಏನಾಯ್ತು?
ಜ್ವರ ಬಂದು.
ಜ್ವರ ಬಂತು. ಎಲ್ಲಿ ಕರ್ಕೊಂಡೋಗಿದ್ರು?
ಸರ್, ಹಾಸ್ಪಿಟ್ಲ್ ಕರ್ಕೊಂಡು ಹೋದೆ ಸರ್.
ಆಸ್ಪತ್ರೆಗೆ ಹೋದ್ರಿ, ಅಲ್ಲೇನಾಯ್ತು?
ಸರ್ ಮಾಮೂಲಿ ಚೆಕ್ ಮಾಡಿಸ್ತಾ ಇದ್ದೆ, ನರ್ಸು ಬಿ ಪಿ ಜಾಸ್ತಿ ಇದೆ ಸರ್, ಸ್ಟ್ರೋಕ್ ಏನಾದರೂ ಆಗ್ಬೋದು ಅಂತ ಹೇಳಿದ್ರು. ಆವಾಗ ಸ್ವಲ್ಪ ತುಂಬಾ ಟೆನ್ಷನ್ ಆದ. ಮತ್ತೆ ಅದೇ ಸಂದರ್ಭದಲ್ಲಿ ಈಚೆ ಕರ್ಕೊಂಡ್ ಬರ್ಬೇಕಾದ್ರೆ ನನಗೆ ಯಾವ್ದೋ ಒಂದು ಫೋನ್ ಬಂತು ಊರಿಂದ, ನಮ್ಮನೆ ಒಬ್ಬ ಕುಮಾರ ಅನ್ನೋನು ಸ್ಟ್ರೋಕ್ ಆಗಿ ಸತ್ತೋಗ್ಬಿಟ್ಟಿದ್ದಾನೆ.
ಹ್ಮ್
ಆ ವಿಷಯ ನಾನು ಬೋರಾಗಿ ಹೌದಾ ಬಿ ಪಿ ಆಯ್ತಾ ಸ್ಟ್ರೋಕ್ ಆಯ್ತಾ ಅಂತ ಹೇಳಿದ್ರೆ ಅದೇ ಟೈಮಿಗೆ ಹಿಂಗೆ ಬಿದ್ದು ಹೇಳ್ತಾನೆ.
ಹ್ಮ್
ಏನ್ ಗಾಬರಿ ಸರ್ ಇದು? ಈ ಗಾಬರಿಗೆ ಯಾರೋ ಹೇಳಿದ್ರು, ಇಲ್ಲ ಇಲ್ಲಿ ಹೋದ್ರೆ ಸರಿ ಹೋಗ್ತದೆ, hulikal nataraj ಸಾಹೇಬ್ರ ಹತ್ರ ಹೋಗಿ ಅಂತ ಹೇಳಿದ್ರು. ತಮ್ಮ ಹತ್ರ ಕರ್ಕೊಂಡ್ ಬಂದೆ ಸರ್.
ನೀರ ಮೇಲನ ಗುಳ್ಳೆ ನಿಜವಲ್ಲ ಹರಿಯೇ ಅಂತ. ಅವ್ರು ಯಾರೋ ಯಾತ್ಕೋ ಸತ್ತೋಗಿದ್ರು, ನೀವೇನ್ಕೋ ಫೋನ್ ಮಾಡಿದ್ರಿ, ಸರಿ ಆಯ್ತು.
ಹೌದು ಸರ್.
ನಿಮಗೂ ಅವ್ರಿಗೂ ಸಂಬಂಧನೇ ಇಲ್ವಲ್ಲಯ್ಯ, ಯಾಕಯ್ಯ ಧೈರ್ಯ ಇಲ್ಲೇನೆ ನಿನ್ಗೆ? ಬಾಯಿಯಿಂದ ಹೊರಗಡೆ ಬರಯ್ಯ, ಯಾಕಯ್ಯ ನೀನ್ ಹಿಂಗ ನೋಡಿಯ? ಮನುಷ್ಯನಿಗೆ ಬಿ ಪಿನೂ ಬರುತ್ತೆ, ಶುಗರು ಬರುತ್ತೆ, ಕಾಯಿಲೆನೂ ಬರುತ್ತೆ. ಕ್ಯೂರ್ ಮಾಡ್ಕೋಬೇಕಾಗಿರೋದು ಯಾರು? ನಾವೇ ಅಲ್ವೇನೆಯ? ಈಗ ನನಗೆ ಬಿ ಪಿ ಬಂದ್ರೆ ನಾನ್ ಕ್ಯೂರ್ ಮಾಡ್ಕೋಬೇಕು, ನಿನಗೆ ಬಿ ಪಿ ಬಂದ್ರೆ ನೀನ್ ಕ್ಯೂರ್ ಮಾಡ್ಕೋಬೇಕು, ಗೊತ್ತಾಯ್ತಾ? ಬಿ ಪಿ ಅನ್ನೋದು ನಿನಗೆ ಭೀತಿ ಆಗಿದೆ ಅಷ್ಟೇ. ಬಿ ಪಿ ಅಂದ್ರೆ ಏನಾಗಿದೆ ನಿನಗೆ? ಭೀತಿ, ಭಯ, ಆತಂಕ, ಖಿನ್ನತೆ ಒಳಗಾಗಿದ್ದೀಯ. ನ್ಯಾಚುರಲ್ ಆಗಿರುತ್ತೆ, ಏನು ಗಾಬರಿ ಆಗ್ಬೇಡ. ಅವ್ರು ಯಾರೋ ಹೇಳ್ಬಿಟ್ರು, ಇವ್ರು ಯಾರೋ ಹೇಳ್ಬಿಟ್ರು, ಹೇಳ್ದಂಗೆಲ್ಲ ಆಗ್ಬಿಡತ್ತಾ? ಹೇಳ್ದಂಗೆಲ್ಲ ಭಯ ಪಟ್ಕೊಂಡು ಭಯ ಪಟ್ಕೊಂಡು ಭಯ ಪಟ್ಕೊಂಡು ಹೋಗ್ಬಿಟ್ರೆ, ಮೊನ್ನೆ ಕೋವಿಡ್ ಬಂತಪ್ಪ, ಎಲ್ಲರೂ ಸತ್ತೋಗ್ಬಿಟ್ರ? ಸತ್ರು. ಭಯ ಇದ್ದ ಸತ್ರಲ್ವೇ? ಹಾಗಾದ್ರೆ ನಿನ್ಗೊಂದಿಷ್ಟು ಭಯ ಇದೆ ಅಂತ ಅನ್ಕೊಂಡು ನೀನ್ ಅದ್ ಬಿಟ್ರೆ ಏನೂ ಇಲ್ಲ. ಏನೇ ನಿನ್ ಮುಖ ನೋಡಿದ್ರೆ ಒಳ್ಳೆ ಹುಡುಗ ಇದೀಯಾ, ಚೆನ್ನಾಗಿ ಓದ್ತೀಯ, ಮುಂದೆ ಒಳ್ಳೆ ಅಧಿಕಾರಿ ಆಗ್ತೀಯ, ನೂರಾರು ಜನಕ್ಕೆ ಅನ್ನ ಕೊಡ್ತೀಯ, ಅಂತ ಹುಡುಗ ಈ ರೀತಿ ಆದ್ರೆ ಗತಿ ಏನಯ್ಯ ನೀನು? ಜೀವನ ಹಾಳು ಮಾಡ್ಕೊಳ್ಳೋದೇನೆಯ ನೀನು?
ದಾರಿಲಿ ಹೋಗೋರೆಲ್ಲ ಹೇಳ್ತಾರಪ್ಪ, ನನಗೂ ಹೇಳ್ತಾರೆ, ನಿನ್ ಅಂತನ ಮಗ ಇಂತನ ಮಗ ಏನೇನು ಬೈತಾರಪ್ಪ. ಅವ್ರ ಅಂದಿದ್ಕೆಲ್ಲ ನಾನು ತಲೆ ಕಟ್ಕೊಂಡ್ರೆ, ನಾನು ನಿನ್ನಿಂದ ಭಯಪಟ್ರೆ ಯಾವಾಗ್ಲೂ ಸತ್ತೋಗ್ಬಿಡ್ಬೇಕಾಗಿತ್ತು, ಯಾವಾಗ್ಲೂ ನೀನ್ ಹಾಕೊಂಡ್ಬಿಡ್ಬೇಕಾಗಿತ್ತು. ಅನ್ಕೊಳ್ಳೋರು ಅನ್ಕೋತಾ ಇರ್ತಾರೆ, ಆಡ್ಕೊಳ್ಳೋರು ಆಡ್ಕೊಳ್ತಾ ಇರ್ತಾರೆ. ನೋಡು, ದಾರಿನಲ್ಲಿ ಆನೆ ಹೋಗ್ತಾ ಇರುತ್ತೆ, ನಾಯಿ ಬೊಗಳ್ತಾ ಇರುತ್ತೆ. ಒಂದು ನಾಯಿಗೆ ನಾನೇ ಹಿಂಗ್ ಅನ್ಬೋದು, ನೂರಾರು ನಾಯಿಗಳು ಬರ್ತವೆ, ಬೊಗಳತಕ್ಕ ಬೊಗಳಕತ್ತವೆ, ಆನೆ ಏನಾಗುತ್ತೆ, ರಾಜನ ತರ ಹೋಗುತ್ತೆ. ನಿನ್ನಂಗೆ ಭಯಪಟ್ಕೊಂಡ್ಬಿಟ್ರೆ ನಾಯಿಗಳು ಬಗ್ತವೆ, ನಾಯಿಗಳು ಬಗ್ತವೆ, ದಾರಿ ಮುಂದಕ್ಕೆ ಸಾಗೋದೇ ಇಲ್ಲ ಆನೆಗೆ. ಇವುಗಳನ್ನೇ ಹೊಡ್ಕೊಂಡು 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 ಕೂತ್ಕೋಬೇಕಾಗತ್ತೆ. ಹಾಗೆ ಭಯ ಅಂತಕ್ಕಂತ ಭೀತಿ ಇದೆಯಲ್ಲ, ಅದರಿಂದ ಹೊರಗಡೆ ಬಾ. ನಾನು ಇವತ್ತು ಬಿ ಪಿ ತೋರಿಸ್ತೀನಿ, ನೋಡೋದು ಏನಾಗತ್ತೆ. ಬಾಯಿ ಕೂತ್ಕೋ. ಏಯ್ ಏನಾಗಲ್ಲ, ಕೂತ್ಕೋ, ಬಾಯಿ ಹೋಗಿರ, ಖುಷಿ ಬಿಡ,
ಬಿ ಪಿ
ಏನಾಗಲ್ಲ ಕಣ, don't worry. ಬೈಲಿ ಬೈಲಿ ಹೇಳ್ತೀನಿ, ಏನ ಎದರ ಮೇಲೆ ಶೇಕ್ ಮಾಡ್ಬೇಡ, ಧೈರ್ಯ ತಗೊಳ, ನನ್ ಮುಖ ನೋಡು, ನೋಡ ನನ್ ಮುಖ, ಲವ್ ಮಾಡೋ ನನ್ನ, ಖುಷಿ ಬಿಡ ನನ್ನ, ಎದರ ಮೇಲೆ ಬಾಯಿ ಅಂತ ಹೇಳಿ ಆ ಹುಡುಗನಿಗೆ ಮನವರಿಕೆ ಮಾಡಿ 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 ಆ ಹುಡುಗನ ಹತ್ರ ನನ್ನ ಮುಂದೆ ಸಿಸ್ಟರ್ ಕರ್ಸಿ ಬಿ ಪಿ ತೋರಿಸ್ತಾನೆ, ಬೇಡ ಅಂತಾನೆ, ಆತಂಕ ಹಂಗೆ ಬಿಟ್ಟಿದ್ದವನ ಹುಡುಗ ಹಂಗೆ ಇರೋದು. ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು ಅಂತ ಹೇಳಿ ಆ ಬಿ ಪಿಯನ್ನ ತರಿಸ್ದೆ, ಮಿಷನ್ ಹಾಕಿಸ್ದೆ. ಮೊದಲು ಆತಂಕಕ್ಕೊಳಗಾದ, ಆಮೇಲೆ ನ್ಯಾಚುರಲ್ ಆಗಿ ಮಾಡ್ತಾ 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 ಖುಷಿ ಪಟ್ಟ. ಸಿಂಪಲ್ ಸಿಂಪಲ್. ಹೂವಿನಂತೆ ಹೋಗುವ ಸಮಸ್ಯೆಗಳಿಗೆ ಬಂಡೆಯಷ್ಟು ಭಾರ ಮಾಡ್ಕೊಳ್ತೀವಿ, ಆಗ್ಬಾರ್ದು. ಯೋಚನೆ ಮಾಡ್ತೀನಿ, ಬಿ ಪಿ ತೋರಿಸ್ತೀನಿ, ಅದೇನಾಗುತ್ತೆ ಮಿಷನ್.
ಸರ್ ಬೇಡ ಸರ್,
ನನ್ನ ಮಾತು ಕೇಳಯ್ಯ.
ಬೇಡ
ಏ ಅಲ್ಲಿ ಯಾರ ಬಾಯ್ಲಿ ಸುಮ್ಮನಿರೆಯ.
ಸರ್, ಬೇಡ ಸರ್, ಮೇಡಮ್ ಬೇಡ ಮೇಡಮ್, ಬೇಡ ಅಪ್ಪ
ಏನಾಗಲ್ಲ, ಸ್ವಲ್ಪ ಏನಾಗಲ್ಲ,
ಏ ನನ್ ಮಾತು ಕೇಳ.
ಸರ್, ಬೇಡ ಸರ್, ಸರ್ ಅಪ್ಪ ಬಿ ಪಿ
ಏ ಬಾಯ್ ಬಾಯ್ ನನ್ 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 ನೋಡು, ನನ್ ನೋಡು, ನನ್ ನೋಡ, ನನ್ ನೋಡ, ಏ ನನ್ ನೋಡ, ನನ್ ನೋಡ, ನನ್ ನನ್ ನೋಡು, ಕಣ್ಮುಚ್ಚ ಕಣ್ಮುಚ್ಚ ಹೇಳ್ತೀನಿ, ನನ್ ನೋಡು, ಕಣ್ಮುಚ್ಚ.
ಸರ್ ಬೇಡ ಸರ್, ಸರ್
ಆಯ್ ಆಯ್ ಹಾಕ್ಬೇಡ ಬಿಡಮ್ಮ, ಹಾಕ್ಬೇಡಮ್ಮ, ಹಾ ಕಣ್ಮುಚ್ಚ ಕಣ್ಮುಚ್ಚ, ಏನಾಗಲ್ಲ, ಯಾ ಕಣ್ಮುಚ್ಚ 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 ಕಣ್ಮುಚ್ಚ, ಕೂಲ್ ಡೌನ್
ಸರ್ ಬೇಡ ಸರ್.
ಏನಾಗಲ್ಲ, ಬನ್ನಿ.
ಕೂಲ್ ಡೌನ್. ಹಾ ಎಲ್ಲಿ ಬೆರಳು ಬಿಡು, ಬೆರಳು ಬೆರಳು ಬಿಡು, ಏನಾಗಲ್ಲ ನೋಡು. ಹಾ ಆರಾಮ್ ಆರಾಮ್, cool down, relax relax your mind, relax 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 relax. ನೋಡು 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 ನೋಡು, ನನ್ ನೋಡ. ಹಾ ಸಮಾಧಾನ ಆಯ್ತು. Relax relax.
ಲೋ ಸೂರ್ಯ, ಇದು ನಿರ್ಜೀವ ವಸ್ತು. ಇದು ಇದು ಮಾತಾಡುತ್ತೇನಾ?
ಇಲ್ಲ ಸರ್.
ನಿನ್ ನಿನ್ ಮೇಲೆ ವೈರಿ ಇದೆಯೇನ ಇದಕ್ಕೆ? ನಿನ್ನ ಸಿಟ್ಟಿದೆಯೇನ? ನೀನ್ ಬಲಿ ತಗೊಳುತ್ತಾ ಒಳ್ಳೇದ್ ಮಾಡುತ್ತಾ ಇದ್ದ?
ಒಳ್ಳೆ
ಹಾ, ನಿನ್ನಲ್ಲಿರೋ ಬಿ ಪಿನ ಚೆಕ್ ನೋಡು ಎಷ್ಟು. ಅಯ್ಯೋ, ನಿನ್ನ ನಾರ್ಮಲ್ ಆಗಿದ್ದೀಯಲ್ಲ.
ಸರ್.
ಏನ್ ನೋಡು, ನೀನೇ ನೀನೇ ನೋಡು.
ಬಿ ಪಿ ಇಲ್ಲ ಸರ್.
ಇಲ್ವಲ್ಲ ನಿನ್ನ, ಅಯ್ಯೋ ನಿನ್ನ
thank you ಅಪ್ಪ. ನನಗೆ ಬಿ ಪಿ ಇಲ್ಲಪ್ಪ ಅಂತ ಸರ್ ಎಲ್ಲ.
ಹೇಳ್ತಾರೆ. ಈಗ ನೀನೇ ಇನ್ನೊಂದ್ಸರಿ ಬಿಚ್ಚಮ್ಮ ಬಿಚ್ಚಮ್ಮ ಹೇಳ್ತೀನಿ. ಈಗ ನೋಡು, ನೀನೇ ಮುಟ್ಟ. ಏ ಕೊಡಮ್ಮ, ಮುಟ್ಲಿ ಅವನು. ನೋಡ, ಮುಟ್ಟ, ಚೆನ್ನಾಗಿ ಎಂಜಾಯ್ ಮಾಡ.
ಅಪ್ಪ, ಬಿ ಪಿ ಇಲ್ಲಪ್ಪ. ಸರ್, ಎಲ್ಲ ಸರ್.
ಸರಿ ಸರಿ, ಇನ್ನೊಂದ್ಸರಿ ನೀನೇ ನಿನ್ ನಿನ್ ಮುಂದೆ ಮಾಡಮ್ಮ. ಅಕ್ಕಮ್ಮ ಹೇಳ್ತೀನಿ, ಅಕ್ಕಮ್ಮ ನೀನ್ ಇಷ್ಟಕ್ಕೆ ಸಿಂಪಲ್ ಕೆಲ್ಸಕ್ಕೆ ಜೀವನ ಹಾಳು ಮಾಡ್ಕೋತಿರಲ್ಲ ಮಕ್ಕಳ. ಆರಾಮಾಗಿ ಖುಷಿ ಖುಷಿ ಪಡು, ಎಂಜಾಯ್ ಮಾಡು. ಎಲ್ಲಿ ನೀನ್ ನೀನೇ ಮಾಡ್ಕೊ, ನೀನೇ ಮಾಡ್ಕೊ. ಹಾಕ. ಹಾ, ವೆರಿ ಗುಡ್. ನೋಡ ನೋಡಲ್ಲಿ ನೋಡ್ರಿ, ಸಿಂಪಲ್ ಕೆಲಸ ಕಣ್ರಿ, ಸಿಂಪಲ್ ಕೆಲಸ ರೀ.
ಸರ್.
ಕೇವಲ ನೋಡ್ರಿ ಎಷ್ಟು ಚಿಕ್ಕದಾಗಿ, ಏನ್ರಿ ಅದು?
ನಾರ್ಮಲ್ ಆಗಿದೆ, ನಾರ್ಮಲ್ ಆಗಿದೆ.
ಆ ನಾರ್ಮಲ್ ತಗೊಳಮ್ಮ ಹೇಳ್ತೀನಿ.
Thank you sir.
Very good. ಇನ್ನೇನು ಕೈಲೇ ಇಲ್ಲ, ಅವನು ಏನೂ ಇಲ್ಲ.
ಒಬ್ಬನೇ ಮಗ ಬರು.
ಒಬ್ಬನೇ ಮಗ ಅಂತಲೇ ಜಾಸ್ತಿ ನೀವು ಪ್ರೀತಿ ಮಾಡೋದು, ಒಬ್ಬನೇ ಮಗ ಅಂತಲೇ ಇಲ್ದಿದ್ದೆಲ್ಲ ಭಯ ಪಡೋದು, ಒಬ್ಬನೇ ಮಗ ಅಂತಲೇ.
ಅದೇ ಸರ್.
ಹಾಗಾದ್ರೆ ಮೂರ್ನಾಲ್ಕು ಜನ ಮಕ್ಕಳು ಅಂತಲ್ಲ, ಒಬ್ಬನ್ನೇ ಅತಿಯಾದ ಪ್ರೀತಿಯು ಕಷ್ಟ, ಅತಿಯಾದ ನೆಗ್ಲಿಜಿಯನ್ಸು ಕಷ್ಟ. ಮಕ್ಕಳನ್ನ ಬದುಕಕ್ಕೆ ಕೊಡ್ಬೇಕು, ಧೈರ್ಯ ಉಂಟು ಮಾಡ್ಬೇಕು ಮಕ್ಕಳಿಗೆ. ಚೆನ್ನಾಗಿ ಓದು, ಕೆಲ್ಸಕ್ಕೆ ಸೇರು, ನೂರಾರು ಜನಕ್ಕೆ ಕೆಲಸ ಕೊಡು. All the best.
B P ಅನ್ಕೊಂಡು ನನ್ನ ಜೀವನನೇ ಹಾಳು ಮಾಡ್ಕೊಂಡ್ಬಿಡ್ತಿದ್ದೆ sir.
Yes, thank you, all the best ಮಗನೇ. ಈಗ ಹುಡುಗ ತುಂಬ ಚೆನ್ನಾಗಿದೆ ಅಂದ್ರೆ ನಾವೇನು ಕೊಡ್ಲಿಲ್ಲ, ಡಾಕ್ಟರ್ ತಕ್ಕೂ ಹೋಗ್ಲಿಲ್ಲ, ಮಾನಸಿಕ ಡಾಕ್ಟರ್ ತಕ್ಕೂ ಹೋಗ್ಲಿಲ್ಲ, ಸಿಂಪಲ್. ಇಲ್ಲಿ ಮುಖ್ಯವಾಗಿ ಮೆಡಿಸಿನ್ಗಿಂತ ಹೆಚ್ಚು ವರ್ಕೌಟ್ ಆಗೋದು ಗೊತ್ತಾ ಯಾವ್ದು ಗೊತ್ತಾ? ನಮ್ಮ ಸಮಾಧಾನದ ಸಾಂತ್ವನದ ಆಪ್ತ ಸಮಾಲೋಚನೆ. ಇವತ್ತ ಮನುಷ್ಯನಿಗೆ ಬೇಕಾಗಿರೋದು ಮೆಡಿಸಿನ್ಗಿಂತ ಆಪ್ತ ಸಮಾಲೋಚನೆ. ಅವನಲ್ಲಿ ಏನಿರುವ ಸಮಸ್ಯೆಗಳನ್ನು ನಿಧಾನ ಕೇಳಿಸ್ಕೊಂಡು ಅವನಿಗೆ ಮಾತನಾಡ್ಲಿಕ್ಕೆ ಬಿಟ್ಟು ಆಮೇಲೆ ನಿಧಾನಕ್ಕೆ ಅವನಿಂದ ಇದನ್ನು ಹೊರಗಡೆ ಮಾಡಿದ್ರೆ ಎಂಥ ಸಮಸ್ಯೆಗಳು ಪರಿಹಾರ ಆಗ್ತವೆ. ಬನ್ನಿ, ಒಂದು ಸಣ್ಣ ಸಮಸ್ಯೆಗೆ ಜೀವ ಹೋಗುವಂತೆ ಮಾಡಿಕೊಂಡಂಥ ಆ ಕುಟುಂಬ ಇವತ್ತು ತುಂಬ ಚೆನ್ನಾಗಿದೆ. ನಮ್ಮನ್ನು ಕರೆದು ಎಳ್ನೀರು ಕೊಟ್ಟಿದ್ದಾರೆ, ಊಟಕ್ಕೆ ಕರೆದಿದ್ದಾರೆ. ಎಂಥ ಒಳ್ಳೆ ಕುಟುಂಬ ಅಲ್ವಾ?
ಬನ್ನಿ, ಒಂದು ಗಾಯ ಆಗಿದೆ ಅಂದರೆ ಬರೇ ಎಳಿಬೇಡಿ, ಗಾಯ ವಾಸಿ ಮಾಡಲಿಕ್ಕೆ ಬರೀ ಎಳೆಯೋದಲ್ಲ, ಮತ್ತೊಂದು ಗಾಯ ಮಾಡೋದಲ್ಲ. ಬನ್ನಿ, ನಿಮ್ಮ ಸುತ್ತಮುತ್ತ ಇಂಥ ಸಮಸ್ಯೆಗಳಿದ್ರೆ ಸರಳ ಉಪಾಯದೊಂದಿಗೆ ಆಪ್ತ ಸಮಾಲೋಚನೆ ಮಾಡಲಿಕ್ಕೆ ನಾವು ನಿಮ್ಮೊಂದಿಗೆ ಒಂದಿಷ್ಟು ಸದಾ ಸಿದ್ಧರಿದ್ದೇವೆ. ಬನ್ನಿ, ಮನುಷ್ಯ ಮನುಷ್ಯನನ್ನಾಗಿ ಬಾಳಲಿಕ್ಕೆ ಸಹಕಾರ ಮಾಡೋಣ. ನಿಮ್ಮವ ಹುಲಿಕಲ್ ನಟರಾಜ್. ನಮಸ್ಕಾರ.
ಈಗ ಒಂದು ಕೇಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಕೇಸ್ ಏನಂದರೆ, ಒಬ್ಬ ಯುವಕ ಬರ್ತಾನೆ, ಅವನಿಗೆ ಬಿ ಪಿ ಜಾಸ್ತಿ ಆಗಿದೆ ಅಂತ ಒಂದು ಭಯ. ಬಿ ಪಿ ಮಿಷಿನ್ ನೋಡಿದ್ರೆ ಸಾಕು ಹಾರ್ಟ್ ಬೀಟ್ ಜಾಸ್ತಿ ಆಗಿಬಿಡುತ್ತೆ, almost two hundred by one twenty B P ಆಗಿಬಿಡುತ್ತೆ. ಈ ಥರ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ತಿಂಗಳಿಂದ ಆಗ್ತಾಯಿದೆ. ಎಲ್ಲ ಕಡೆ ತೋರಿಸಿದ್ದಾರೆ, ಇ ಸಿ ಜಿ ಮಾಡಿದ್ದಾರೆ, ಎಕೋ ಮಾಡಿದ್ದಾರೆ, ಪದೇ ಪದೇ ಹೋಗೋದು, ಬಿ ಪಿ ಚೆಕ್ ಮಾಡೋದು. ಒಂದು ಹಾಸ್ಪಿಟ್ಲಲ್ಲಿ ಏನು ಮಾಡ್ಬಿಟ್ಟಿದ್ದಾರೆ, ಹಿಂಗೆ ಆಗ್ಬಿಟ್ರೆ ನಿನಗೆ ಸ್ಟ್ರೋಕ್ ಆಗ್ಬಿಡುತ್ತೆ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಅಂತ ಹೇಳಿದ್ದಾರೆ. ಅವ್ರು ಹೇಳಿರೋದು ಕೂಡ, ಡಾಕ್ಟರ್ ಹೇಳಿರೋದು ಕೂಡ ಸತ್ಯನೇ. ಬಿ ಪಿ ಜಾಸ್ತಿ ಆದಾಗ ಸ್ಟ್ರೋಕು ಆಗುತ್ತೆ, ಹಾರ್ಟ್ ಇಶ್ಯೂನು ಬರುತ್ತೆ. ಬಟ್ ಆದರೆ ಈ ಕೇಸಲ್ಲಿ ಅವ್ರಿಗೆ ಸುಮಾರು ಒಂದು ಮೂವತ್ತೆರಡು ವಯಸ್ಸಿರ್ಬೋದು, ಒಂದು ಹಳ್ಳಿಯಲ್ಲಿ ಬಂದ ಯುವಕ, ಅವ್ರ ಫ್ಯಾಮಿಲಿಯಲ್ಲಿ ಹಿಸ್ಟ್ರಿಲಿ ಕೂಡ ಯಾವುದು ಬಿ ಪಿ ಇಲ್ಲ, ಬೇರೆ ಯಾವುದೇ ಹಾರ್ಟ್ ಅಟ್ಯಾಕ್ ಆಗಲಿ ಸ್ಟ್ರೋಕ್ ಆಗಲಿ ಹಿಸ್ಟ್ರಿ ಇಲ್ಲ. ಇವರು ನಮ್ಮ ಬಳಿ ಬರ್ತಾರೆ, ಸರ್ ನಾನೊಂದು ಮೂರ್ನಾಲ್ಕು ತಿಂಗಳಿಂದ ಎಲ್ಲ ಡಾಕ್ಟರ್ ಬಳಿ ಹೋಗಿದ್ದೀನಿ, ಬಿ ಪಿನೇ ಕಂಟ್ರೋಲ್ ಬರ್ತಾ ಇಲ್ಲ, ನನಗೆ ಭಯ ಆಗ್ತಾ ಇದೆ, ಬಿ ಪಿ ಮಿಷಿನ್ ನೋಡಿದ್ರೆ ಸಾಕು ಜ್ಞಾನ ತಪ್ಪಿ ಬೀಳೋಣ ಅನಿಸ್ತಾ ಇದೆ. ಇದು ನಾವು ಸೈಕ್ಯಾಟ್ರಿ ನಮ್ಮ ಪ್ರಾಕ್ಟೀಸಲ್ಲಿ ದಿನನಿತ್ಯ ನಾವು ನೋಡ್ತೀವಿ ಈ ಥರ ಕೇಸಸ್ನ. ಇದಕ್ಕೆ ನಾವು ಆ ಕೇಸ್ಗೆ ಜನರಲೈಸ್ಡ್ ಆಂಗ್ಸೈಟಿ ಡಿಸಾರ್ಡರ್ ಅಂತ ಕರಿತೀವಿ, ವಿತ್ ಪ್ಯಾನಿಕ್ ಅಟ್ಯಾಕ್ಸ್ ಅಂತ ಹೇಳಿ. ಈ ಪೇಷಂಟ್ ಏನಾಗ್ತಿದೆ, ಆ ಬಿ ಪಿ ಅನ್ನೋ ಒಂದು ಶಬ್ದ ಕೇಳಿದ್ರೆ ಸಾಕು ಪೇಷಂಟ್ಗೆ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ, ಪಾಲ್ಪಿಟೇಷನ್ಸ್ ಅಂತ ನಾವು ಕರಿತೀವಿ, ಪಲ್ಸ್ ರೇಟ್ ಜಾಸ್ತಿ ಆಗುತ್ತೆ, ಮತ್ತು ಬಿ ಪಿನೂ ಜಾಸ್ತಿ ಆಗುತ್ತೆ. ಬೇರೆ ಟೈಮಲ್ಲೆಲ್ಲ ನಾರ್ಮಲ್ ಇರುತ್ತೆ, ಆ ಬಿ ಪಿ ಕಫ್ ಕೈಗೆ ಹಾಕಿದ ತಕ್ಷಣ two hundred by one twenty, even two forty by one forty ಹೋಗಿತ್ತು ಬಿ ಪಿ ನಾನು ಚೆಕ್ ಮಾಡೋದು ಕೂಡ. ಅವ್ರು ಅವ್ರು ಹೇಳ್ತಾ ಇರೋದು ಇಷ್ಟೇ ಸರ್, ಬಿ ಪಿ ಆಪರೇಟಸ್ಸು ಅಥವಾ ಬಿ ಪಿ ಅನ್ನೋ ಶಬ್ದ ಬಂದರೆ ಸಾಕು ನನಗೆ ಬಿ ಪಿ ಜಾಸ್ತಿ ಆಗ್ತಾಯಿದೆ ಅಂತ ಹೇಳಿ ಬಿ ಪಿ ಮಾತ್ರ ಚೆಕ್ ಮಾಡಬೇಡಿ ಸರ್ ಅಂತ ಹೇಳ್ತಾಯಿದ್ರು. ಅವರು ಒಳ್ಳೆ ಕಂಪ್ನಿಯಲ್ಲಿ ಉದ್ಯೋಗ ಆತ ಕಂಪ್ನಿಗೆ ಹೋಗ್ದಲ್ಲೇ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ತಿಂಗಳಿಂದ ಮನೆಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ನಾನು ಎಲ್ಲಿ ಏನೋ ಆಗ್ಬಿಡ್ತೀನಿ, ನನಗೆ ನನಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ಸ್ಟ್ರೋಕ್ ಆಗ್ಬಿಡುತ್ತೆ, ನಾನು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಹೇಳಿ ಇವನ್ ಡಯಟ್ ರಿಸ್ಟ್ರಿಕ್ಷನ್ ಮಾಡಿ ಮನೇಲೇ ಸೇರಿಕೊಂಡು ಕೆಲಸಕ್ಕೆ ಹೋಗ್ದಲ್ಲೇ ಭಯದ ಒಂದು ವಾತಾವರಣದಲ್ಲಿ ಬಂದರು. ಈ ಥರ ಸಿಂಪ್ಟಮ್ಸ್ ಇದ್ದರೆ ನಾವು ಆಂಗ್ಸೈಟಿ ಸಿಂಪ್ಟಮ್ಸ್ ಅಂತ ಕರಿತೀವಿ. ಈ ಪೇಷಂಟ್ ಮುಖ್ಯವಾಗಿ ಏನಂದರೆ, ಬಿ ಪಿ ಆ ಟೈಮಲ್ಲಿ ಚೆಕ್ ಮಾಡಿದ್ದಾಗ ಜಾಸ್ತಿ ಆಗಿದ್ದು ಹೌದು, ಬಟ್ ಅಟೋನಾಮಿಕ್ ಹೈಪರ್ ಆಕ್ಟಿವಿಟಿ ಅಂತ ಒಂದಿದೆ ಆಂಗ್ಸೈಟಿ ಡಿಸಾರ್ಡರಲ್ಲಿ. ಇದರಲ್ಲಿ ಭಯ ಆಗತ್ತೆ, ಕೈಯೆಲ್ಲ ನಡುಗ್ತಾ ಇರುತ್ತೆ, ಈ ಥರ ಭಯ, ಸ್ವೆಟ್ಟಿಂಗ್ ಬರುತ್ತೆ, ಬೆವರಾಗುತ್ತೆ, ಕೈ ನಡುಗಂಥದ್ದು, ಹೃದಯ ಬಡಿತ ಫಾಸ್ಟಾಗಿ ಆಗ್ಬಿಡುತ್ತೆ, ಉಸಿರು ಕಟ್ಟದಂಗೆ ಆಗ್ಬಿಡುತ್ತೆ, ಉಸಿರು ಆಡೋಕ್ಕೆ ಆಗೋದಿಲ್ಲ, ಅವಾಗ ಏನೋ ನಾನು ಸತ್ತೇ ಹೋಗ್ಬಿಡ್ತೀನಪ್ಪ ಅಂತ ಕೂಡ ಅನ್ಸುತ್ತೆ ಕೆಲವು ಪ್ಯಾನಿಕ್ ಅಟ್ಯಾಕ್ಸಲ್ಲಿ. ಆ ಥರ ಲಕ್ಷಣಗಳು ಯುವಕನಲ್ಲಿ ಆಗ್ತಾ ಇತ್ತು. ಇದಕ್ಕೆ ಆಂಗ್ಸೈಟಿ ಡಿಸಾರ್ಡರು ತುಂಬ ಜನ ಬರ್ತಾರೆ. ಸರ್, ನಾನು ಜ್ವರ ಬಂದಿದೆ, ನನಗೆ ಬ್ರೈನ್ ಫೀವರ್ ಆಗಿ ನಾನೇನಾದ್ರು ಸತ್ತೋಗ್ಬಿಡ್ಬೋದಾ, ನನಗೇನಾದ್ರು ಸ್ಟ್ರೋಕ್ ಆಗ್ಬಿಡ್ಬೋದಾ ಅಂತ ಬರ್ತಾರೆ. ಕೆಲವು ಕೋವಿಡ್ ಸಮಯದಲ್ಲಂತೂ ತುಂಬ ಕೇಸಸ್ ನಾವು ನೋಡಿದ್ದೀವಿ. ಸರ್, ನನಗೆ ಕೋವಿಡ್ ಆಗಿತ್ತು, ನಾನು ಈಗ ಸಾಯ್ಬೋದಾ ಅಂತ ಹೇಳಿ ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ಬರ್ತಾರೆ. ಪದೇ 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 ಕೋವಿಡನ್ನು ಚೆಕ್ ಮಾಡಿಸೋದು ಆ ಭಯಕ್ಕೆ. ಆಮೇಲೆ ಕೆಲವ್ರು ಬರ್ತಾರೆ, ಸರ್ ಇಲ್ಲೊಂದು ಬ್ಲ್ಯಾಕ್ ಮಾರ್ಕ್ ಆಗಿದೆ, ಬ್ಲ್ಯಾಕ್ ಫಂಗಸ್ ಆಗಿರ್ಬೋದಾ, ಒಂದು ವೈಟ್ ಮಾರ್ಕ್ ಆಗಿದೆ, ವೈಟ್ ಫಂಗಸ್ ಆಗ್ಬಿಡ್ಬೋದಾ, ನಾನು ಸತ್ತೋಗ್ಬಿಡ್ತೀನ ಅಂದರೆ. ಆಂಗ್ಸೈಟಿ ಡಿಸಾರ್ಡರ್ ಹೆಂಗೆ ಅಂದರೆ ಹೆಚ್ಚಾಗಿ ಭಯ ಇರುತ್ತೆ, ನಮಗೇನಾದರೂ ತೊಂದರೆ ಆಗ್ಬಿಡ್ಬೋದಾ. ಆಮೇಲೆ ಯಾರಾದರೂ ರಿಲೇಟಿವ್ಸ್ ಏನಾದ್ರು ಹಾರ್ಟ್ ಅಟ್ಯಾಕಿಂದ ಸತ್ತರು ಅಂತ ಒಂದು ಫೋನ್ ಕಾಲ್ ಬಂದರೆ ಸಾಕು, ಇವ್ರಿಗೆ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ. ಓ, ನನಗೂ ಆಗ್ಬಿಡ್ಬೋದು, ನನಗೂ ಇಲ್ಲಿ ಹಾರ್ಟ್ ಹತ್ರ ಚೆಸ್ಟ್ ಹತ್ರ ಪೇಯ್ನ್ ಬರ್ತಾ ಇದೆ, ನಾನು ಹಾರ್ಟ್ ಅಟ್ಯಾಕಿಂದ ಸತ್ತೋಗ್ಬಿಡ್ಬೋದು ಅನ್ನೋ ಒಂದು ಭಯದಲ್ಲೇ ಇರ್ತಾರೆ. ಇವರು ಪದೇ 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 ಹೋಗಿ ಡಾಕ್ಟ್ರ್ ಹತ್ರ ಟೆಸ್ಟ್ ಮಾಡಿಸ್ಕೊಳ್ಳೋದು, ಇ ಸಿ ಜಿ ಮಾಡಿಸೋದು, ಎಕೋ ಮಾಡಿಸೋದು ನಾರ್ಮಲ್ಲೇ ಇರುತ್ತೆ. ಆದರೂ ಪದೇ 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 ಹೋಗೋದು. ಈ ಪೇಷಂಟ್ ಕೂಡ ಹಂಗೇನೆ ಪದೇ ಪದೇ ಇ ಸಿ ಜಿ ಎಕೋವನ್ನು ಈಗ ಒಂದು ತಿಂಗಳಲ್ಲೇ ಲೆಕ್ಕ ಹಾಕಿದ್ರೆ ಒಂದು ಇಪ್ಪತ್ತು ಮೂವತ್ತು ಸತಿ ಮಾಡಿಸಿದ್ದಾರೆ. ಆ ಮಾಡಿಸಿದಾಗ ಅಷ್ಟೇ ಸಮಾಧಾನ, ಮತ್ತೆ ಮನೆಗೆ ಹೋಗೋದು, ಮತ್ತೆ ಆ ಥರ ಆಗತ್ತೆ. ಇವರು ಎಲ್ಲಿ ಹೋದ್ರೂ ಸರಿ ಆಗೋದಿಲ್ಲ. ಈ ಥರ ಪೇಷಂಟ್ಸ್ ಏನಾಗುತ್ತೆ, ಕಾರ್ಡಿಯಾಲಜಿಸ್ಟ್ ಹತ್ರ ಹೋದರೆ ಎಕೋ ಮಾಡ್ತಾರೆ, ಇ ಸಿ ಜಿ ಮಾಡ್ತಾರೆ, ನಾರ್ಮಲ್ ಇದೆ ಅಂತೇಳಿ ಸುಮ್ಮನಾಗ್ಬಿಡ್ತಾರೆ. ಇವರಿಗೆ ಚಿಕಿತ್ಸೆ ಅವಶ್ಯಕತೆ. ಚಿಕಿತ್ಸೆ ಹೇಗೆ ಅಂದರೆ, ಇವರಿಗೆ ಆಂಗ್ಸೈಟಿಗೆ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ, ಕೌನ್ಸಿಲಿಂಗನ್ನು ಕೊಡಬೇಕಾಗತ್ತೆ. ನಾವು ನೋಡಿ, ಆ ಪೇಷಂಟ್ ಕಳೆದ ಒಂದು ತಿಂಗಳಿಂದ ಬಂತು, ನಾನು ಇಪ್ಪತ್ತು ದಿನಕ್ಕೆ ಮಾತ್ರೆ ಕೊಟ್ಟು ಕಳಿಸಿದ್ದೆ, ಆಂಗ್ಸೈಟಿ ಸಿಂಪ್ಟಮ್ಸ್ ಎಲ್ಲ ಫುಲ್ ಕಡಿಮೆ ಆಗಿದೆ, ಅವ್ರಿಗೆ ಬಿ ಪಿ ಕೂಡ ನಾರ್ಮಲ್ ಬಂದಿದೆ. ಅದ್ರ ಜೊತೆಗೆ ಕೌನ್ಸಿಲಿಂಗನ್ನು ಕೂಡ ನಾವು ಮಾಡಿದ್ವಿ. ಕೌನ್ಸಿಲಿಂಗ್ ಅಂದರೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಇರ್ಬೋದು, ಆಮೇಲೆ ಯೋಗ ಅಂದರೆ ಆ ಥರ ಕೆಲವೊಂದು ಸ್ಪೆಸಿಫಿಕ್ಕಾಗಿ ನಾವು ಕೌನ್ಸಿಲಿಂಗನ್ನು ಮಾಡ್ತೀವಿ. ಅದೆಲ್ಲ ನೀಡಿದ ನಂತರ ಬಿ ಪಿ ನಾರ್ಮಲಾಗಿ ಬಂತು, ಈಗ ಪೇಷಂಟ್ ಸ್ಟೇಬಲ್ ಆಗಿದ್ದಾರೆ, ಈ ಕೆಲಸ ಕೂಡ ಹೋಗ್ತಿದ್ದಾರೆ. ಈ ಥರ ಯಾರೇ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಖಂಡಿತ ಮನೋವೈದ್ಯರ ಬಳಿ ತೋರಿಸಿ. ನಮ್ಮ ಕ್ಲಿನಿಕ್ ಕೂಡ ದೊಡ್ಡಬಳ್ಳಾಪುರದಲ್ಲಿದೆ, ಇಲ್ಲಿ ಬಂದು ತೋರಿಸಿ. ಖಂಡಿತವಾಗಿ ಒಂದು ವಾರದಲ್ಲಿ ಅಥವಾ ಮ್ಯಾಕ್ಸಿಮಮ್ ಎರಡು ವಾರದಲ್ಲಿ ಅವರು ಸಂಪೂರ್ಣ ಇದರಿಂದ ಗುಣಮುಖರಾಗ್ತಾರೆ. ಗುಣಮುಖರಾಗ್ತಾರೆ ಅನ್ನೋದಕ್ಕಿಂತ ಈ ತೊಂದರೆಗಳಿಂದ ಹೊರಗೆ ಬರ್ತಾರೆ. ಅವರು ಕೆಲಸ ಕಾರ್ಯಗಳನ್ನ ಮುಂಚೆ ಥರನೇ ಮಾಡ್ಬೋದು, ನಾರ್ಮಲ್ ಜೀವನನ ಸಾಗಿಸ್ಬೋದು. ಇಲ್ಲಾಂದ್ರೆ ಏನಾಗುತ್ತೆ, ಅವ್ರ ಭಯ ಜಾಸ್ತಿಯಾಗಿ ಬಿ ಪಿ ಹೆಚ್ಚಾಗಿ ಇನ್ಯಾವುದೋ ಕಾಂಪ್ಲಿಕೇಶನ್ ಆಗೋ ಬದಲು ನಿಮ್ಮ ಹತ್ತಿರದ ಮನೋವೈದ್ಯರ ಬಳಿ ತೋರಿಸಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.